ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ 7ನೇ ತರಗತಿ ಹಿಲ್ಟನ್ ಹೆಡ್ ಚಳುವಳಿ ಕನ್ನಡ ನೋಟ್ಸ್. ಬಹಳ ಸರಳವಾದಂಥ ನೋಟ್ಸು, ತುಂಬ ಬರೆಯುವ ಅವಶ್ಯಕತೆ ಏನಿರುವುದಿಲ್ಲ. ಇಲ್ಲಿ ತುಂಬ ಚಿಕ್ಕದಾಗಿ ಶಾರ್ಟಾಗಿ ಬರೆದ್ರೆ ಸಾಕು ಮಕ್ಕಳು ತಮ್ಮ ಯಾವ ನೋಡಿ, ಹಿಲ್ಟನ್ ಹೆಡ್ ದ್ವೀಪ ಯಾವ ಸಾಗರದಲ್ಲಿದೆ ಅಂತ, ಯಾವ ಅಂತ ಇದ್ದಲ್ಲಿ ಅಟ್ಲಾಂಟಿಕ್ ಸಾಗರದಲ್ಲಿ, ಅಷ್ಟೇ ಸಾಕು, ಬರೆದ್ರೆ ಸಾಕು. ನೋಡಿ, ಅಮೇರಿಕದಲ್ಲಿ ವಾಸವಾಗಿದ್ದ ಮೂಲ ನಿವಾಸಿಗಳನ್ನು ಏನೆನ್ನುತ್ತಾರೆ? ಇಲ್ಲಿ ಅಷ್ಟೇ ಬರೆದ್ರೆ ಸಾಕು, ತುಂಬ ಬರೆಯೋದು ಬೇಡ. ಯಾರು ಎಲ್ಲಿ ಯಾವುದಂತ ಇರುತ್ತದೆಯಲ್ಲ ಹಾಗೆ ಬರೆದ್ರೆ ಸಾಕು. ಇಲ್ಲಿ ಮಾತ್ರ ಸ್ವಲ್ಪ ಇದಿಷ್ಟನ್ನು ಬರೀಬೇಕಾಗುತ್ತದೆ. ಓಕೆ, ನಾನು ಅಂಡರ್ಲೈನ್ ಮಾಡ್ತಾ ಇರುವುದನ್ನು ಮಾತ್ರ ಬರೆದ್ರೆ ಸಾಕು ಮಕ್ಕಳೇ, ಎಲ್ಲವನ್ನು ಬರೆಯುವ ಅವಶ್ಯಕತೆ ಇದೆಲ್ಲ ನಿಮ್ಮ ಕ್ವಶನ್ ಪೇಪರ್ನಲ್ಲಿ ಇದು ಕ್ವಶನಲ್ಲೇ ಇರುತ್ತದೆ. ಇಷ್ಟು ಬರೆದ್ರೆ ಸಾಕು. ಓಕೆ, ಯಾವ ಚಿತ್ರಣವು ಅಂತ ಇದೆಯಲ್ಲ ಇಲ್ಲಿ ನೋಡಿ, ಇಷ್ಟು ಬರೆದ್ರೆ ನಿಮಗೆ ಅಂಕ ಸಿಗುತ್ತದೆ. ತುಂಬ ಬರೆಯುವ ಅವಶ್ಯಕತೆ ಇರುವುದಿಲ್ಲ, ಬಹಳ ಸರಳವಾದಂಥ ಆನ್ಸರು. ಸ್ಮಾರಕ ಯಾವುದು? ಇಷ್ಟು ನೋಡಿ. ಇನ್ನು 2-3 ವಾಕ್ಯದಲ್ಲಿ ಇದು ಅಷ್ಟೇ, ತುಂಬ ಚಿಕ್ಕದಾಗಿ ಬರೆದ್ರೆ ಸಾಕು. ನಾನು ತುಂಬ ಚಿಕ್ಕದಾಗಿ ಸರಳವಾಗಿ ಕೊಟ್ಟಿದ್ದೀನಿ, ಇಲ್ಲಿ ತುಂಬ ದೊಡ್ಡದನ್ನು ಕೊಟ್ಟಿಲ್ಲ, ಇಷ್ಟೇ ಬರೀರಿ ಮಕ್ಕಳೇ. ಓಕೆ, 2 ಮಾರ್ಕ್ಸಿಗೆ ಎರಡೇ ಎರಡು ಮಾರ್ಕ್ಸು ಅಲ್ವಾ, ಎಷ್ಟು ಬರೀಬೇಕಷ್ಟೇ ಬರೆದ್ರೆ ಸಾಕು, ತುಂಬ ಬರೆಯೋ ಅವಶ್ಯಕತೆ ಇರುವುದಿಲ್ಲ. ಇದು ಸ್ವಲ್ಪ ಪರಿಸರ ಸಂರಕ್ಷಣೆ, ಪರಿಸರದ ಬಗ್ಗೆ ಇರುತ್ತದೆ, ಹಾಗಾಗಿ ಕೆಲವು ಪದಗಳನ್ನು ನೀವು ಇಲ್ಲಿ ಬರಿಬೇಕಾಗುತ್ತದೆ. ಇಷ್ಟು ನೋಡಿ, 50ರ ದಶಕದಲ್ಲಿ ಇದು ಒಂದೆರಡು ಕೆಲವೊಂದು ಪದಗಳು ಮಾತ್ರ ಇಲ್ಲಿ ಮೆನ್ಷನ್ ಮಾಡಲೇಬೇಕಾಗುತ್ತದೆ ಮಕ್ಕಳೇ. ಓಕೆ ಓಕೆ, ಇವಿಷ್ಟು. ನೆಕ್ಸ್ಟು ಬಿಟ್ಟ ಸ್ಥಳ ತುಂಬಿರಿ. ನೋಡಿ, ಧೂಳಿಪಟ, ಪೂರ್ವ, ನ್ಯಾಯಾಲಯದ, ಇಲ್ಲಿ ಅಂಡರ್ಲೈನ್ ಮಾಡ್ತಾ ಇದ್ದೀನಲ್ಲ ಅವು ಮಾತ್ರ ಬರೆದ್ರೆ ಸಾಕು. ಓಕೆ, ನೆಕ್ಸ್ಟ್ ಇಷ್ಟೇ ಬರೆದ್ರೆ ಸಾಕು. ಇನ್ನು ವಿರುದ್ಧ ಪದಗಳು: ಆಗಮನ, ನಿರ್ಗಮನ, ಲಾಭ, ಹಾನಿ, ಚುರುಕು, ಮಂದ, ಪುರಾತನ, ನವೀನ, ಪ್ರಸಿದ್ಧ, ಸಾಮಾನ್ಯ, ಸಾಧಾರಣ, ಶ್ರೇಷ್ಠ. ಇನ್ನು ಸ್ವಂತ ಪದಗಳನ್ನು ಬಳಸಿ ವಾಕ್ಯವನ್ನು ಮಾಡಿರಿ ಅಂತ ಹೇಳಿದ್ದಾರೆ. ಸ್ವಂತ ವಾಕ್ಯವಿವೆಲ್ಲ ಚಿಕ್ಕದಾಗಿ, ಇದು ನಿಮ್ಗೆ ಇನ್ನೂ ಗೊತ್ತಿದ್ರೆ ನೀವು ಇನ್ನೂ ಚಿಕ್ಕದಾಗಿ ಇನ್ನೂ ಕೆಲವು ಪದಗಳನ್ನು ಇನ್ನೂ ಚಿಕ್ಕದಾಗಿ ನಿಮಗೆ ಬರುವಂಥ ಇದರಲ್ಲಿ ವಾಕ್ಯ ಮಾಡ್ಬೋದು. ಬಹಳ ಸರಳವಾಗಿ ವಾಕ್ಯ ಮಾಡ್ಬೋದು ಮಕ್ಕಳೇ.
ಇನ್ನೂ ಸರಳವಾಗಿ ನಿಮಗೆ ನಿಮ್ಮ ಮಟ್ಟಕ್ಕೆ ತಕ್ಕಾಗಿ ನಿಮ್ಮದೇ ಆದಂಥ ವಾಕ್ಯದಲ್ಲಿ ಕೂಡ ಮಾಡ್ಬೋದು, ಏನು ತಪ್ಪೇನಿರೋದಿಲ್ಲ. ಓಕೆ ನಮ್ಮ ಮಕ್ಕಳೇ, ಭಾಳ ನಿಧಾನವಾಗಿ ಸರಳವಾಗಿ ಬರಿಬೇಕಾಗುತ್ತದೆ. ನೋಟ್ಸ್ ತುಂಬ ಬರೆಯೋ ಅವಶ್ಯಕತೆ ಇರುವುದಿಲ್ಲ. ಎಲ್ಲಿ, ಏನು, ಯಾವಾಗ, ಹೇಗೆ ಅಷ್ಟೇ. ಯಾವ ಪದವನ್ನು ಅಲ್ಲಿ ಫಿಲ್ ಮಾಡಬೇಕು ಅಷ್ಟು ಫಿಲ್ ಮಾಡಿದರೆ ಸಾಕು ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you. Bye bye.